ಮಮ್ಮಿ, ಮಮ್ಮಿ, ಯಾಕೆ ಅಳ್ತಾ ಇದ್ದೀರಾ?
ಬೇಬಿ, ನನ್ನ ಮೇಲೆ ನಿಂಗೆ ಬೇಜಾರಾಯ್ತಾ?
ಇಲ್ಲ ಮಮ್ಮಿ, ನೋ ಮಮ್ಮಿ, ಬೇಜಾರಿಲ್ಲ. ಯಾಕೆ ಮಮ್ಮಿ ಬೇಜಾರ್ ನಂಗೆ?
ಆ ಡಾಲ್ ನಿಂಗೆ ಹೊಡೀತು ಅಂತ ಹೇಳ್ದೆ, ಅದಕ್ಕೆ ನಂಗೆ ಬೇಜಾರಾಯ್ತು ಬೇಬಿ.
ಅಯ್ಯೋ ಮಮ್ಮಿ, ಬಿಡಿ ಕುಡಿಬಾರ್ದು. ತಪ್ಪು ತಪ್ಪು, ಕುಡಿಬಾರ್ದು.
ನೋ, ಬೀಡಿ ಅಲ್ಲ, ಅದು ಸಿಗರೇಟು. ಅದಿಲ್ಲ ಅಂದರೆ ನಂಗೆ ಆಗೋದೇ ಇಲ್ಲ ಬೇಬಿ, ನಂಗೆ ಬೇಕು ಬೇಬಿ.
ಇದೇನ್ ಮಮ್ಮಿ, ಬೇರೆ ಬಟ್ಟೆ ಹಾಕೊಂಡ್ಬಿಟ್ಟಿದ್ದೀರಾ? ಅಯ್ಯೋ, ಈ ತರ ಬಟ್ಟೆ ಎಲ್ಲ ಹಾಕೊಂಬಾರ್ದು.
ನನ್ಗೆ ಈ ಥರ ಬಟ್ಟೆ ಹಾಕೊಂಡೆ ಅಭ್ಯಾಸ ಬೇಬಿ.
ಓ, ಹೌದಾ?
ಬೇಬಿ, ನಿನಗಂತ ನನ್ನ ಫೇವ್ರೆಟ್ ಡಾಲ್ ಚುಕ್ಕಿ ಡಾಲ್ ತರಿಸಿದ್ದೀನಿ ನೋಡಲ್ಲಿ.
ಎಷ್ಟು ಮುದ್ದಾಗಿದೆ ಚುಕ್ಕಿ ಡಾಲು. ಹಾಯ್.
ಮಾತಾಡುತ್ತೆ ಬೇಬಿ.
ಹೌದಾ ಮಮ್ಮಿ, ಮಾತಾಡುತ್ತಾ?
ಎಸ್, ಮಾತಾಡುತ್ತೆ.
ಐ, ನಿನ್ನ ಹೆಸರೇನು? ನನ್ನ ಹೆಸರು ಚುಕ್ಕಿ. ನಿನ್ ಬಾಯ ಗರ್ಲ? ಬಾಯ್ ನಾನು. ಹೌದಾ? Nice nice.
Baby, ಚೆನ್ನಾಗಿದೆಯಾ ಡಾಲು?
ಹ್ಞೂ ಮಮ್ಮಿ, ಚೆನ್ನಾಗಿದೆ.
ನಿನ್ನ ಜೊತೆ ಮಾತಾಡ್ತಾ ಇರುತ್ತೆ ಯಾವಾಗ್ಲೂ, ಆಯ್ತಾ?
ಹ್ಞೂ ಸರಿ ಮಮ್ಮಿ. ಆಟ ಆಡಕ್ ಬರ್ತೀಯಾ ನೀನು? ಹ್ಞೂ ಬರ್ತೀನಿ ಆಟ ಆಡಕ್ಕೆ.
ಕರ್ಕೊಂಡೋಗು ಬೇಬಿ, ಡ್ಯಾಡಿ ರೂಮಲ್ಲಿ ಇಬ್ರು ಆಟ ಆಡ್ಕೋಗ್ರಿ, ಕರ್ಕೊಂಡೋಗು ಚುಕ್ಕಿನ.
ಡ್ಯಾಡಿ ರೂಮ್ಗ? ಹ್ಞೂ ಬೇಡ ಮಮ್ಮಿ, ಡ್ಯಾಡಿ ರೂಮ್ಗೆ.
ಕರ್ಕೊಂಡೋಗು ಬೇಬಿ.
ಓಡಾಡಕ್ ಬರುತ್ತಾ ನಿಂಗೆ? ಹ್ಞೂ ಬರುತ್ತೆ, ಬಾ ಹೋಗೋಣ. ಹ್ಞೂ ಬಂದೆ.
ಬೇಬಿ, ಡ್ಯಾಡಿ ರೂಮ್ ಕರ್ಕೊಂಡೋಗು.
ಬೇಡ ಮಮ್ಮಿ, ಆಗಲ್ಲ ಮಮ್ಮಿ ಡ್ಯಾಡಿ ರೂಮ್ಗೆ ಕರ್ಕೊಂಡು ಹೋಗಕ್ಕೆ.
ಈಗ ಆಗುತ್ತೆ, ಕರ್ಕೊಂಡೋಗು ಬೇಬಿ. ನೀ ಕರ್ಕೊಂಡೋಗು, ಆಗಲ್ಲ ಅಂತ ಹೇಳ್ಬಾರ್ದು.
ಮಮ್ಮಿ, ಸ್ಮೋಕಿಂಗ್ ಸ್ಟಾಪ್ ಮಾಡಿ, ನಂಗೆ ಕೆಮ್ಮು ಬರ್ತಾ ಇದೆ ಮಮ್ಮಿ.
Okay okay.
ನಿಮಗೆ ಅಲ್ಯಾಕೆ ಹಂಗಿದೆ?
ಅಲ್ಲ, ಅದು ಈಗಿನ ಸ್ಟೈಲು, ಅದಕ್ಕೆ.
ಓ ಹಾಗೆ. ಹ್ಞೂ ಬಾ ಚುಕ್ಕಿ, ಹೋಗೋಣ.
ಕರ್ಕೊಂಡೋಗು, ನಿಮ್ಮ ಡ್ಯಾಡಿ ರೂಮ್ ಕರ್ಕೊಂಡೋಗು.
ಡ್ಯಾಡಿ ರೂಮ್ಗೆ ಬೇಡ. ಅಲ್ಲೆಲ್ಲ ಹೂವು ಹಾಕ್ತಿದಾರೆ, ಬೇಡ ಬೇಡ ಡ್ಯಾಡಿ ರೂಮ್ಗೆ.
ಹೇಳ್ದಷ್ಟು ಮಾಡಬೇಕು. ಡ್ಯಾಡಿ ರೂಮ್ ಕರ್ಕೊಂಡೋಗು ಅಂತ ಹೇಳ್ತಿದ್ದೀನಲ್ವಾ? ಓ ಸಾರಿ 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 ಬೇಬಿ, ಬೇಜಾರು ಮಾಡ್ಕೊಂಬೇಡ. ಹೋಗಿ ಕರ್ಕೊಂಡೋಗು, ಹೋಗು, ಚುಕ್ಕಿನ ಕರ್ಕೊಂಡೋಗು. ಬೇಬಿ, ಯಾಕೆ?
ಹ್ಞೂ ನಾನು ಬರಲ್ಲ, ನಿನ್ ಜೊತೆ ಮಾತಾಡಲ್ಲ.
ಬಾಯಿಲಿ.
ಹ್ಞೂ ಬರಲ್ಲ. ಡ್ಯಾಡಿ, ಈ ಬೊಂಬೆನ ಬಿಸಾಕಿದ್ರಲ್ಲ, ಮತ್ತೆ ಹೆಂಗ್ ಬಂತು? ಹಾ, ಇದು ಚುಕ್ಕಿ ಬೊಂಬೆ, ಇದಾಕ ಬಂತು? ಹಾ, ಬಿಸಾಕಿದೆ ಡ್ಯಾಡಿ. ಕಿಟಿ ಅಕ್ಕ, ಕಿಟಿ ಅಕ್ಕ, ಈಶಾ, ಅಯ್ಯೋ ಚೆನ್ನಾಗಿದೆ ಬೊಂಬೆಲು. ಅಯ್ಯೋ, ಎಷ್ಟು ಚೆನ್ನಾಗಕ್ಕ, ನಿಂಗೆ ಇಷ್ಟ ಆಯ್ತಾ? ಹ್ಞೂ ಇಷ್ಟ ಆಯ್ತು ನಂಗೆ. ಅದನ್ನಾರು ಬೊಂಬೆ ಕೂಳಿನಾರು ಹೆಂಗವೆ? ಅಯ್ಯೋ, ಇದಕ್ಕ ಬೊಂಬೆ ನಂಗನಾರು ಎಷ್ಟು ಚೆನ್ನಾಗೈತೆ. ನಿಮ್ಮ ಮನೆಗೆ ತಗೊಂಡೋಗ್ತೀಯಾ? ಹ್ಞೂ ತಗೊಂಡು ಹೋಗ್ತೀನಿ ನಾನು. ಹ್ಞೂ ತಗೊಂಡೋಗು, ಎರಡು ತಗೊಂಡೋಗು ಈಶಾ ನಿಮ್ಮ ಮನೆಗೆ. ಹ್ಞೂ ತಾತ ಹೋಗ್ತೀನಿ ನಾನು. ಮನೇಲಿ ಇಟ್ಬಿಟ್ಟು ಹೋಗು. ಹ್ಞೂ ಅತ್ತ.
ಇವಾಗ ನಂಗೆ ಸ್ವಲ್ಪ ನೆಮ್ಮದಿ ಆಯ್ತು. ಏನೋ ಬೊಮ್ಮೆಗಳು ಎಷ್ಟೊಂದು ಹಿಂಸೆ ಕೊಡ್ತಾ ಇದೆ ನಂಗೆ. ಅಮ್ಮಮ್ಮ, ಒಳಗಡೆ ಹೊತ್ತೋಗೋಣ.
ಲಕ್ಷ್ಮಿ ಬಾ ನೇತ್ರ. ಅಯ್ಯಯ್ಯೋ, ಏನೋ ಮಾಡ್ತಾ ಇದೀಯ ಅಂತ ನಾನು ಅನ್ಕೊಂಡ್ರೆ ಈ ಕೆಲಸ ಮಾಡ್ತಾ ಇದೀಯ ನೀನು? ಹ್ಞೂ ಹೌದಲ್ಲ. ಹಾಂ, ಯಾಕೆ ನೇತ್ರ ನಗ್ತಾ ಇದೀಯಾ? ಸುಮ್ಮನೆ. ನೀನು ಯಾಕೆ ಮಾಡಕ್ಕೋದೆ? ಇರ್ಲಿ ಇರ್ಲಿ, ಪರವಾಗಿಲ್ಲ, ಇವತ್ತೊಂದು ದಿವಸ ಅಷ್ಟೇ. ನಾಳೆಯಿಂದ ನಾವು ಯಾರು ಏನು ಕೆಲಸ ಮಾಡ್ಕೊಡಲ್ಲ, ಎಲ್ಲ ಕೆಲಸ ನೀನೇ ಮಾಡ್ಕೊಬೇಕು. ಅಯ್ಯೋ ಏನು ಲಕ್ಷ್ಮಿ ನೀನು.
ಲಕ್ಷ್ಮಿ ಆಂಟಿ,
ಬಾರ ಕೀರ್ತಿ.
ಅದು ಬಲೂನ್ಸ್ ಎಲ್ಲ ಯಾಕೆ ಹಿಂಗ್ ಬಿಸಾಕಿದ್ದೀರಾ?
ಬೆಳಗ್ಗೆ ನೀನೇ ತಗೊಳ್ಳಿ ಅಂತ ಬಿಡು.
ಅಮ್ಮಮ್ಮ, ಎಷ್ಟು ತಣ್ಣಗೈತೆ, ನಾನು ಇಲ್ಲೇ ಮಲ್ಕೊಂಡ್ಬಿಡ್ತೀನಿ.
ಏ ತರಲೆ, ನೀನು ಮಲ್ಕೊಳಕ್ಕೆ ಇದೆಲ್ಲ ರೆಡಿ ಮಾಡಿರೋದು. ಎದ್ದೇಳ ಮೇಲೆ.
ಅಯ್ಯೋ ಲಕ್ಷ್ಮಿ ಆಂಟಿ, ನನ್ನ ಕಾಲೆಲ್ಲ ನೋವು ಹೋಗಿ ನಾನು ಮಲ್ಕೊಳಕ್ ನಂಗೆ ನಿದ್ದೆ ಬರ್ತಾ ಇದೆ.
ಎದ್ದೇಳು ಎದ್ದೇಳು, ಬಾ ನಮ್ಮ ಮನೆಗೆ ಹೋಗೋಣ ಬಾ. ಅಲ್ಲಿ ಇಷ್ಟು ಜೊತೆ ಆಟ ಆಡ್ಕೊಳ್ಳಿ ಅಂತ ಬಾ.
ಈಶು ಬಂದಿದ್ದ, ಅವನಿಗೆ ಗೊಂಬೆ ಎಲ್ಲ ಕೊಟ್ಟು ಕಳ್ಸಿದ್ದೀನಿ, ಮನೇಲಿ ಇಟ್ಟು ಬರ್ತೀನಿ ಅಂತ ಹೋದ.
ಎದ್ದೇಳು ಎದ್ದೇಳು, ಎದ್ದೇಳ್ಬೇಕು ಇವಾಗ ನೀನು ಇಲ್ಲಿ ಮಲ್ಕೊಂಬಾರ್ದು. ಆಯ್ತಲ್ಲಮ್ಮ ಲಕ್ಷ್ಮಿ? ಹ್ಞೂನಮ್ಮ ಆಯ್ತು. ಲೇ ಏ ಇವಳು ನೋಡಮ್ಮ. ಅಯ್ಯೋ ಬಾರ ಇಲ್ಲಿ, ಎಳ್ಕ ಲಕ್ಷ್ಮಿ ಅವಳನ್ನ ಎಳ್ಕಲೆ.
ಲೇ ಹೋಗು ತುರಾಮಣಿ ಅಜ್ಜಿ, ನಂಗೆ ನಿದ್ದೆ ಬರ್ತಿದೆ, ಹೋಗು.
ಬಾ ಅಲ್ಲಿ ನಮ್ಮ ರೂಮಾಗ ಮಲ್ಕೊಳ್ಳೋಣ ಬಾ ನಾನು ನೀನು.
ಹ್ಞೂ, ನಾನು ಬರಲ್ಲ. ನೋಡು ಇಲ್ಲಿ ಎಷ್ಟು ಚೆನ್ನಾಗೈತೆ ಲೈಟ್ ಎಲ್ಲ, ನಾನು ಇಲ್ಲೇ ಮಲ್ಕೊಂತೀನಿ. ನಿಂಗೇನ್ ಕಷ್ಟನಾ? ನೀನು ಇಲ್ಲೇ ಮಲ್ಕೋ ಬಾ.
ಲೇ ಬೇಡ ಬಾರ, ಇಲ್ಲಿ ಮಲ್ಕೊಂಡ್ಬಿಡ್ದು.
ಯಾಕೆ ಮಲ್ಕೊಂಬಾರ್ದು? ಕಾರಣ ಹೇಳು, ಯಾಕೆ ಮಲ್ಕೊಂಬಾರ್ದು ಅಂತ.
ಏನಮ್ಮ ಹೇಳೋದು ಇದಕ್ಕ? ಏನು ಹೇಳೋದು ಹೇಳು. ಬಾರೇ ಬಾಮ್ಮ, ಅಲ್ಲಿ ಮಲ್ಕೊಳ್ಳೋಣ ಬಾ ನಾವು.
ಏ ಹೋಗಜ್ಜಿ, ನಂಗೆ ನಿದ್ದೆ ಬರ್ತೈತೆ, ನಾನು ಇಲ್ಲೇ ಮಲ್ಕೊಂತೀನಿ.
ಹೇಳೋದ್ ಮಾತು ಕೇಳಬೇಕು ಮಕ್ಕಳು.
ನಾನು ಮಕ್ಕಳಲ್ಲ.
ನೋಡೆ ನೋಡೆ ಲಕ್ಷ್ಮಿ ಏನು ಕೆಲಸ ಕೊಡ್ತಾಳೆ ನೋಡೆ ನಂಕ. ಲಕ್ಷ್ಮಿ ಎಳ್ಕೊಳ್ಳ ಎಳ್ಕ.
ಲಕ್ಷ್ಮಿ ಆಂಟಿ ಬಿಡಿ ನನ್ನ.
ನೀನು ಅಲ್ಲಿ ಮಲ್ಕೊಳ್ಳಂತೆ ನಡಿ, ಇಲ್ಲಿ ಮಲ್ಕೊಂಬರ್ತ ನಡಿ. ಜಾಣೆ ಅಲ್ಲ ನೀನು.
ನಾನು ಗುತ್ತಲ್ಲ, ನಾನು ಬ್ಯಾಡ್ಗಲ್ಲ. ಹೋಗು ತಿರಾಮಣಿ ಹಚ್ಚಿ, ನಾನು ಬರಲ್ಲ, ಹೋಗು.
ಇವಳು ಬಿಡ್ಬೇಕು ಅಂತ ಹಂಗಿಂಗಲ್ಲ, ಬರ್ರ ಬಂದ್ಬಿಡ್ಬೇಕು ತಿಕ್ಕದ ಮೇಲೆ ಹಂಗೆ ಬಿಡ್ಬೇಕು ಇವಳನ್ನ. ಹೇಳೋದು ಮಾತಾಡೋದು ಒಂಚೂರು ಕೇಳಲ್ಲ, ಮುಂಡ್ರೋಳಿ ಇವಳು.
ಏ ಹೋಗು, ಬಾಯ್ ಮುಚ್ಕೊಂಡು ನೀನು. ನಂಗೆ ಎಲ್ಲಿ ಇಷ್ಟ ಬರುತ್ತೆ ಅಲ್ಲಿ ಮಲ್ಕೊಂತೀನಿ, ಇದು ನಂದು ಮನೆ.
ನಿನ್ನ ಮನೆ ಅಲ್ದಿರ ನನ್ನ ಮನೆನಾ? ನಿಂದೆ ಮನೆ ಬಾ, ಹೋಗನ್ ಬಾ ನಾವ.
ಹ್ಞೂ, ನಾನು ಬರಲ್ಲ. ಹ್ಞೂ, ಬರಲ್ಲ ನಾನು, ಹೋಗು ನೀನು.
ಹೇಳೋದು ಮಾತು ಕೇಳ್ಬೇಕಮ್ಮ. ಕೀರ್ತಿ ನಡಿ ಹೋಗೋಣ.
ನಾನು ಬಿಡು ಆಂಟಿ, ನಾನು ಮಲ್ಕೋಬೇಕು, ಇಲ್ಲೇ ನಂಗೆ ನಿದ್ದೆ ಬರ್ತಾ ಇದೆ.
ಅತ್ತೆ ಇಲ್ಲೇ ಇರ್ಲಿ ಬಿಡತ್ತೆ. ಅಯ್ಯ ನಂಗೇನೆ ಅಲ್ಲಿ 26 ಜನ ಮೊಮ್ಮಕ್ಕಳು ಕೊಳ್ಳತ್ತವ್ರ, ಇರೋದು ಒಬ್ಳು ನಾನು ಅವಳು ಮಲ್ಕೊಂತೀನಿ, ನೀವು ಮಲ್ಕೊಂಡ್ರಮ್ಮ. ಬರೇ ಲೆತ್ತಿ ಟಿಕ್ ಸುಬ್ಬಿ, ಲೇ ಬಾಯ್ ಬಜಾರಿ ಬಾ.
ನೀನು ಬಾಯ್ ಬಾಜಾರಿ. ನಮ್ಮ ಅಮ್ಮಮ್ಮನ ಯಾಕೆ ಕರ್ದಿಲ್ಲ ಮದ್ವೆಗೆ? ನಮ್ಮ ಅಮ್ಮಮ್ಮನ ಕರೀದಿರ ಮದ್ವೆ ಮಾಡಿದ್ಯಲ್ಲ ನಿನ್ ಮಗನ್ಗೆ, ಇದು ನ್ಯಾಯನಾ? ಹೇಳು, ಎಲ್ಲ ಚೀಟಿಂಗ್ ಮಾಡ್ತಾ ಇದ್ದೀರಾ ನೀವು?
ಹ್ಞೂ ಚೀಟಿಂಗ್ ಮಾಡ್ತಾರೆ ಚೀಟಿಂಗು. ಕರ್ಕೊಂಡು ನಡಮ್ಮ, ಕರ್ಕೊಂಡು ನಡಿ.
ಲಕ್ಷ್ಮಿ ಆಂಟಿ ಬಿಡು ಆಂಟಿ.
ನಡಮ್ಮ ನಡಿ. ಬೇಬಿ ಬೇಬಿ
ಏನ್ ಮಮ್ಮಿ?
ಬಾಯ್ಲಿ.
ನಂಗೆ ಇಷ್ಟ ಇದೆ ಡಾಲ್ ಎಲ್ಲ ಕೊಡ್ತೀಯ ನೀನ್, ನನಗೆ ಬೇಡ ಹೋಗು.
ಹೌದಾ? ಓಕೆ, ಸಾರಿ ಸಾರಿ ಬೇಬಿ, ಬಾಯ್ಲಿ.
ಏನು?
ಬೇಬಿ ನಿಮ್ಮ ಡ್ಯಾಡಿ ನೋಡ್ಬೇಕು ಅನ್ಸುತ್ತೆ, ಒಂದ್ಸರಿ ಕರ್ಕೊಂಬರ್ತೀಯಾ?
ಯಾಕೆ ಮಮ್ಮಿ ಅಳ್ತಿದ್ಯಾ?
ನಿಮ್ಮ ಡ್ಯಾಡಿ ನೋಡಬೇಕು ಬೇಬಿ. ನಾನು ಅಲ್ಲಿಂದ ವಾಪಸ್ ಬಂದಿದ್ದೀನಲ್ಲ, ಒಂದ್ಸರಿ ಆದರೂ ನಿಮ್ಮ ಡ್ಯಾಡಿ ನನ್ನನ್ನು ಬಂದು ಹೇಗಿದೆಯಾ ವಿದ್ಯಾ ಅಂತ ಮಾತಾಡ್ಸಿಲ್ಲ ಬೇಬಿ. ಅದಕ್ಕೆ ನನ್ನ ಮನ್ಸಿಗೆ ತುಂಬ ನೋವಾಗ್ತಾ ಇದೆ.
ಅಯ್ಯೋ ಹೌದಲ್ಲ ಮಮ್ಮಿ, ಡ್ಯಾಡಿ ನಿನ್ ಮಾತೇ ಆಡ್ಸಿಲ್ವಲ್ಲ. ಅಳ್ಬೇಡ, ಸುಮ್ಮನೆ ಇರು ಮಮ್ಮಿ, ಡ್ಯಾಡಿನ ಕರ್ಕೊಂಡ್ ಬರ್ತೀನಿ.
ಸರಿ, ಕರ್ಕೊಂಡು ಹೋಗಿ ಬೇಬಿ. ನನ್ನ ಮನ್ಸಿಗೆ ತುಂಬ ನೋವಾಗ್ತಾ ಇದೆ ಬೇಬಿ.
ಅಳ್ಬೇಡ, ಸುಮ್ಮನೆ ಇರಿ, ನಾನು ಕರ್ಕೊಂಡ್ ಬರ್ತೀನಿ ಡ್ಯಾಡಿನ.
ಕರ್ಕೊಂಡು ಹೋಗಿ ಬೇಬಿ. ಫಸ್ಟ್ ನೈಟ್ ಮಾಡ್ಕೊಂತೀಯಾ? ಫಸ್ಟ್ ನೈಟು ಬಾ.
ಡ್ಯಾಡಿ.
ಏನಮ್ಮ?
ಮಮ್ಮಿ ಕರೀತಾ ಇದಾರೆ, ಬಾ ಡ್ಯಾಡಿ.
ಮಮ್ಮಿನೂ ಇಲ್ಲ, ಏನೂ ಇಲ್ಲಮ್ಮ. ನಮಗೆ ಕಾಣಿಸ್ತಾ ಇರೋ ಮಮ್ಮಿ ನಿನಗೇನು ಕಾಣಿಸ್ತಾರೆ? ಹಾಂ, ನಿನಗೆ ಕಾಣಿಸಿದ್ಮೇಲೆ ನಮಗೂ ಕಾಣಿಸ್ಬೇಕು ತಾನೇ?
ಇಲ್ಲ ಡ್ಯಾಡಿ, ಅಲ್ಲಿದ್ದಾರೆ ಡ್ಯಾಡಿ. ಮಮ್ಮಿ, ಬನ್ನಿ ಡ್ಯಾಡಿ, ತೋರಿಸ್ತೀನಿ.
ಅಯ್ಯೋ ಹುಚ್ಚಿ, ನೀನೊಂದು ಹುಚ್ಚಿ ನಿಮ್ಮ ಅಜ್ಜಿ ಥರ. ಹಾಂ, ಯಾವಾಗ ನೋಡು ಮಮ್ಮಿ ಮಮ್ಮಿ ಅಂತ, ನಿಮ್ಮ ಅಜ್ಜಿ ದೆವ್ವ ದೆವ್ವ ಅಂತ. ಸರಿ ಹೋಯ್ತು. ನಿಮಗೆಲ್ಲ ಕಾಣಿಸಿದ್ಮೇಲೆ ನಮಗೂ ಕಾಣಿಸ್ಬೇಕು ತಾನೇ? ಹಾಂ, ನಿಮ್ಮ ಅಜ್ಜಿ ಥರ ನಿಂಗೂ ಅದೇ ಜ್ಞಾನನಾ?
ನಿಜವಾಗ್ಲೂ ಇಲ್ಲ ಡ್ಯಾಡಿ, ಅಲ್ಲಿದ್ದಾರೆ ಡ್ಯಾಡಿ. ಮಮ್ಮಿ, ಬನ್ನಿ ಡ್ಯಾಡಿ.
ಸರಿ ನಡಿ, ನಿನ್ನ ಆಸೆ ಯಾಕೆ ಬೇಡ ಅನ್ನೋದು.
ಡ್ಯಾಡಿ, ಅಲ್ಲ, ನಿನ್ನ ಎದುರುಗಡೆ ಇದ್ದಾರೆ ನೋಡು.
ಎಲ್ಲಿ ಎಲ್ಲಿ?
ಮಮ್ಮಿ, ಮಮ್ಮಿ, ಡ್ಯಾಡಿಗೆ ಕೊಡ್ತಿತ್ತು ಮಮ್ಮಿ.
ಶು, ಮುಚ್ಚಬೇಕು ಬಾಯಿ, ಕತ್ತಿಸ್ಬಿಟ್ಟು ಕೊಂದಾಕ್ಬಿಡ್ತೀನಿ ನಿನ್ನ. ಮಾತಾಡ್ಬಾರ್ದು, ಸೈಲೆಂಟ್ ಆಗಿರ್ಬೇಕು.
ಅಜ್ಜಿಗೆ ಹೇಳ್ತೀನಿ ನಾನು, ನೀನು ಡ್ಯಾಡಿಗೆ ಹೊಡೆದಿತ್ತು.
ಏಯ್, ಮಾತಾಡಿದ್ದೆ ಅಂದರೆ ಕೊಂದಾಕ್ಬಿಡ್ತೀನಿ, ಕೊಂದುಬಿಟ್ಟು ತಿಂದಾಕ್ಬಿಡ್ತೀನಿ. ಹ್ಞೂ, ಹುಷಾರು.
ನನ್ನ ನನ್ನ ನಿಮ್ಮ ಮಗಳು ತಾನೇ, ನನ್ನನ್ನ ತಿಂದಾಕ್ತೀರ ನೀವು?
ಸುಮ್ಮನೆ ಇರಬೇಕು. ಶೂ, ಮಾತಾಡ್ಬಾರ್ದು.
ಅಜ್ಜಿ.
ಏಯ್, ಮಾತಾಡಬೇಡ ಅಂತ ಹೇಳ್ದೆ ತಾನೆ? ಸುಮ್ಮನೆ ಇರಬೇಕು, ಮಾತಾಡಬಾರ್ದು.
ಇಲ್ಲ, ನಾನು ಅಜ್ಜಿಗೆ ಹೇಳ್ತೀನಿ, ಅಜ್ಜಿಗೆ ಹೇಳ್ತೀನಿ. ನಂಗೆ ಭಯ ಆಗ್ತದೆ ಮಮ್ಮಿ. ನಾನು ಹೋಗ್ಬೇಕು ಮಮ್ಮಿ, ಅಜ್ಜಿ ಹತ್ರ ಹೋಗ್ಬೇಕು. ನೀನು ಬ್ಯಾಡ ಮಮ್ಮಿ, ನೀನು ಬ್ಯಾಡ ಬ್ಯಾಡ. ನೀನು ಕೊಟ್ಟುಗಲ್ಲ, ನೀನು ಬ್ಯಾಡ್ ಗರ್ಲು, ನೀನು ಬ್ಯಾಡ್ ಗರ್ಲು ನೀನು.
ಕೊಂದಾಕ್ಬಿಡ್ತೀನಿ. ಶೂ.
ನೀನ್ ಬೇಡ ನನಗೆ, ನೀನ್ ಬೇಡ ನನಗೆ. ಅಜ್ಜಿ, ಅಜ್ಜಿ.
ಏಯ್, ಶೂ.
ನೀನ್ ಬೇಡ ನಂಗೆ, ನಂಗೆ ನೇತ್ರಮ್ಮ ಬೇಕು. ನೀನ್ ನಮ್ಮಮ್ಮ ಅಲ್ಲ, ನೀನ್ ಕೆಟ್ಟವಳೆ ನೀನು. ನಿನ್ನಂತ ಮಮ್ಮಿ ನನಗೆ ಬೇಡ. ಮುಂದುವರಿಯುವುದು.